ಸಮುದಾಯ ನಮ್ಮ ನಾಡಿನಲ್ಲಿ ನನಗೆ ನೇರವಾಗಿ ಸರ್ಕಾರಕ್ಕೆ ಮತ್ತು ಆಯೋಗಕ್ಕೆ ಸೂಚನೆ ಕೊಟ್ಟಿದೆ ಮತ್ತು ಸರ್ಕಾರ ಕೂಡ ಅದನ್ನು ಒಪ್ಪಿದೆ. ಸರ್ಕಾರ ಆ ಸೂಚನೆಯನ್ನ ಆಯೋಗ ಕೂಡ ಕೊಟ್ಟಿದೆ. ಇದರಲ್ಲಿ ಕೇವಲ ಉಪಜಾತಿ ಹೆಸರುಗಳು ಬರ್ಸಿದ್ದಾರೆ, ಅವರಿಗೆ OBC ಇಲ್ಲೇ. ಈ ಜಾತಿ ಸಮೀಕ್ಷೆ ಒಂದ್ ಕಡೆ socio economic and educational survey ಆಗಿ ಅಂತೇಳಿ ಕರೀತಾರೆ. ಇಲ್ಲ, ಅದು ಜಾತಿ ಸರ್ವೇನೆ ಅಂತ ಕೆಲವರು ಹೇಳ್ತಾರೆ. ಇದು ಒಂಥರ ಬಹಳ ಗೊಂದಲದ ಗೂಡು. ಸರ್ಕಾರ ಏನು ಹಿಂದುಳಿದ ವರ್ಗಗಳ ಆಯೋಗ ಇದೆ, ಅದನ್ನು ಸರಿಯಾದ ರೀತಿ ಮಾನಿಟರ್ ಮಾಡಬೇಕು. ಅದರಲ್ಲಿ ತುಂಬ ಗೊಂದಲಗಳಿದ್ದಾವೆ. ಜನಗಳಿಗೆ ನಾವು ವೈಯಕ್ತಿಕ ಮಾಹಿತಿ ಕೊಟ್ಟರೆ ಏನಾಗ್ತದೋ, ಕೊಡದಿದ್ರೆ ಏನಾಗ್ತದೋ, ಆಮೇಲೆ ಎಲ್ಲವನ್ನು ಕೂಡ ಆಧಾರ್ ಲಿಂಕ್ ಮಾಡ್ತಾರೆ, ಅದರಲ್ಲಿ ಏನು ತಗೊಂಡು ನಮ್ಮ ಪರ್ಸ್ನಲ್ ಇದನ್ನು ಏನು ಮಾಡ್ತಾರೆ, ಈ ಥರ ಭಾಳಷ್ಟು ಪ್ರಶ್ನೆಗಳು ಜನಗಳಲ್ಲಿದ್ದಾವೆ. ಹಾಗಾಗಿ ಅದನ್ನು ಗೌಪ್ಯತೆ ಕಾಪಾಡ್ಕೋಬೇಕು ಹಾಗೆ ಅಂತೇಳಿ ಒಂದು ಸಣ್ಣ ಜಾತಿ ಘೋಷಣೆ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಕಮಿಷನ್ ಆಗಬೇಕು, ಹಿಯರಿಂಗ್ ಆಗಬೇಕು, ಅಲ್ಲಿ ಅಬ್ಜೆಕ್ಷನ್ ಕಾಲ್ ಮಾಡಬೇಕು, ಅದಾದಮೇಲೆ ಒಟ್ಟಾರೆ ತೀರ್ಮಾನ ಮಾಡಿ ಆಯೋಗ ಅದನ್ನು ಕ್ಯಾಬಿನೆಟ್ಟಿಗೆ ಕಳಿಸ್ಬೇಕು. ಕ್ಯಾಬಿನೆಟ್ ಅಪ್ರೂವಲ್ ಆದಮೇಲೆ ಗೆಜೆಟ್ ಆಗಬೇಕು. ಇದು ಯಾವುದು ಆಗದೆ ನೀವು 1000 ಚಿಲ್ಲರೆ ಜಾತಿನ ಹೆಂಗೆ ಸೇರ್ಸಕ್ಕೆ ಬರ್ತದೆ?
ಹೌದು.
Totally objected. ಅದರಿಂದ ಅದನ್ನೆಲ್ಲ ಎಷ್ಟು ಮಟ್ಟಿಗೆ ಇವರು ತಡೆ ಹಿಡಿದಿದ್ದಾರೆ ನಾನು ತಿಳ್ಕೊಳ್ತೀನಿ. ಮತ್ತು ಇದನ್ನ ಧರ್ಮ ಅದನ್ನು ನೀವು ಹೇಳಿದಾಗ ಅದನ್ನು ವಾಪಸ್ ತಗೊಂಡಿದ್ದಾರೆ.
ಎಲ್ಲ ಒಂದ್ ಕಡೆ ಈ ಜಾತಿ ಸಮೀಕ್ಷೆ ಅಥವಾ ಆರ್ಥಿಕತೆ ಸಮಿತಿಯಲ್ಲಿ ಒತ್ತಡ ಆಗ್ತಾ ಇದ್ದಾರೆ ಸಮೀಕ್ಷೆಗೆ ಹೋದವರು, ಅವ್ರು ಏನೋ ಒಂದು ಮಾಡಕ್ ಹೋಗ್ತಾವ್ರೆ ಅನ್ನೋದ.
ಹೌದು, ನಮ್ಮ ಈಗ ನಾನು ಶಿರಾ ನಮ್ಮ ತಹಸೀಲ್ದಾರ್ ಕೂಡ ಈಗ ಸಿಕ್ಕಿದ್ರು, ಅದೇ ಊರವರದ್ದು KTಯಲ್ಲಿ. ನಾನು ಕೆಂಪೇಗೌಡರ ಪುತ್ಥಳಿ ಅನಾವರಣ ಮಾಡೋಕ್ಕೆ ಹೋದಾಗ ಅವ್ರಿಗೆ ಕೂಡ ನಾನು ಈ ಕಂಪ್ಲೇಂಟ್ ಮಾಡಿ ಬಂದೆ. ಮತ್ತು ಆ ತಾಲೂಕಲ್ಲಿ ಕೂಡ ಈಗ ಯಾರೋ ಬರ್ತಾರೆ, ಅವರೇ ಗೈಡ್ ಮಾಡುವಂಥದ್ದು, ಅವರೇ ಇನ್ಯಾವುದೋ ಜಾತಿ ಹೇಳಿದ್ರೆ ಇನ್ನೇನೋ ಬರೀರಿ ಅಂತ ಹೇಳಿ ಇನ್ಸಿಸ್ಟ್ ಮಾಡುವಂಥದ್ದು, ಇದು ಕಾನೂನು ಪ್ರಕಾರ ಅಪರಾಧ. ಇದನ್ನು ಮಾಡಬಾರ್ದು. ಇದನ್ನು ಕೋರ್ಟ್ ಭಾಳ ನೇರವಾಗಿ ಹೇಳಿದೆ, ನೀವು ಸಮೀಕ್ಷೆಗೆ ಹೋದಾಗ ಆತ ಸಮೀಕ್ಷೆಗೆ ಒಳಪಡುವಂಥ ವ್ಯಕ್ತಿ ಏನು ಹೇಳ್ತಾನೆ ಅದನ್ನೇ ಬರ್ಕೊಳ್ಬೇಕು. ಮತ್ತು ಅದರಲ್ಲಿ ಕೇವಲ ಉಪಜಾತಿ ಹೆಸರುಗಳು ಬರ್ಸಿದ್ದಾರೆ, ಅವರಿಗೆ OBC ಇಲ್ಲ. ಅದನ್ನು ಶಿವಕುಮಾರ್ ಅವರು ಮತ್ತು ಹಿಂದೆ ಇದ್ದಂಥ ಮಾನ್ಯ ಕುಮಾರಸ್ವಾಮಿರವರು ಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ರೆಕಮೆಂಡ್ ಮಾಡಿದ್ದಾರೆ. ಅದು ಎಲ್ಲೋ ಒಂದು ಕಡೆ 388 ಉಪಜಾತಿಗಳು ಸೇರ್ಪಡೆ ಇದರಲ್ಲಿ ಇದು ಕೂಡ ಯಾವ್ಯಾವ ಬಿಟ್ಟೋಗಿದ್ದಾವೆ ನಮ್ಮ ಒಕ್ಕಲಿಗರ ಉಪಜಾತಿ ಕುಂಚಿಟಿಗರಾದಿಯಾಗಿ ಎಲ್ಲರನ್ನೂ ಕೂಡ ಸೇರಿಸಬೇಕು ಅಂತ ರೆಕಮೆಂಡ್ ಮಾಡಿದ್ದೀವಿ. ಅಲ್ಲೂ ಕೂಡ ಅದು ವೇಟಿಂಗ್ ಲಿಸ್ಟಲ್ಲಿ ಇದೆ. ಅದೇನಾದರೂ ಹೊರಗೆ ಬಂತು ಅಂದರೆ, ಮೋದಿ ಅವರು ಅದನ್ನೇನಾದರೂ ಅನುಮೋದನೆ ಮಾಡಿದ್ರು ಅಂದರೆ, central NCBC national backward class commission approval ಮಾಡಿದ್ರೆ ಅವ್ರಿಗೂ ಕೂಡ OBC ಸಿಗ್ತದೆ. ಮತ್ತು ಯಾವ ಗೊಂದಲನೂ ಕೂಡ ನಮ್ಮಲ್ಲಿ ಇರೋದಿಲ್ಲ. 3Aನಲ್ಲಿ ನಾವೆಲ್ಲರೂ ಇದ್ದೀವಿ. ಈಗ ನಾನು ಕಳೆದ ಸರಿ ಬಂದಾಗ ನಾನು ಹೇಳಿದೆ, ನಾನು 3A ಕೊಟ್ಟಿರೋದೇ 4%, ಅದರಲ್ಲಿ ಹೆಚ್ಚು ಕಮ್ಮಿ 16-17% ಜನಸಂಖ್ಯೆ ನಾವು ಈ ರಾಜ್ಯದಲ್ಲಿ ಇದ್ದೀವಿ.
ಬಲಿಜಿಗ ಸಮುದಾಯ, ಬಂಡ್ ಸಮುದಾಯ, ಕೊಡೂರು ಸಮುದಾಯ, ಈ ರೀತಿ ಇದೊಂದು ಮೀಸಲಾತಿ ವಿಷಯ ಇದೊಂದು ಎಲ್ಲೋ ಒಂದು ಕಡೆ ಬಹಳ ಗೋಜಲಾಗಿದೆ ಮತ್ತು ಎಲ್ಲ ಸಮುದಾಯಗಳು ಕೂಡ ಬಹಳ ಆತಂಕದಲ್ಲಿ ಎದುರು ನೋಡ್ತಾ ಇದ್ದಾವೆ, ನಾವು ಯಾವ್ದು ಕೊಡಬೇಕು, ಯಾವ್ದು ಬಿಡಬೇಕು, ಏನು ಕೊಟ್ಟರೆ ಏನೋ ಅನ್ನುವಂಥದ್ದು. ಅದರಿಂದ ನಾವು ಕರೆ ಕೊಡಲಿಕ್ಕೆ ಇಚ್ಛೆ ಪಡ್ತೇವೆ. ಎಲ್ಲ ಸಮುದಾಯ ನಮ್ಮ ನಾಡಿನಲ್ಲಿ ನನಗೆ ಅರಿವಿರುವಂತೆ ಅತ್ಯಂತ ಶ್ರಮಜೀವಿ ಸಮುದಾಯ ಅದು. ಆಮೇಲೆ ಅಲ್ಲಿ ಅದರಲ್ಲಿ ಬಹಳ ವಿಂಗ್ಗಳು ಬರ್ತವೆ. ಬಳೆ ಬಲ್ಜಿಗರು ಮತ್ತು ಹೂ ಬಲ್ಜಿಗರು, ಈ ಥರ ಬೇರೆ ಬೇರೆ ಗೌಡ ಬಲ್ಜಿಗರು ಅಂತಿದ್ದಾರೆ.
ಹೌದು.
ಅವರು ಬಹುಶಃ ವ್ಯವಸಾಯವನ್ನು ನಂಬಿ ಮತ್ತು ಬೇರೆ ಬೇರೆ ವೃತ್ತಿಗಳನ್ನ, ತಮ್ಮದೇ ಆದ ಉತ್ಪನ್ನಗಳನ್ನು, ವೃತ್ತಿಗಳನ್ನ ನಂಬಿ ಬದುಕುವಂಥ ಒಂದು ಸಮುದಾಯ. ಯಾರನ್ನೋ ನಾವು MS ರಾಮಯ್ಯವ್ರು ಅಂತವ್ರು ಒಬ್ಬರೋ ಇಬ್ಬರೋ ನೋಡ್ಬಿಟ್ಟು ಇಡೀ ಸಮುದಾಯ ಆ ಥರ ಇದೆ ಹಾಗೆ ಅಂತೇಳಿ ಯೋಚನೆ ಮಾಡಿದ್ರೆ ತಪ್ಪಾಗ್ತದೆ. ಅದರಿಂದ ಅದಕ್ಕೆ ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ 2A ಅಥವಾ ಹಿಂದುಳಿದ ವರ್ಗ, ಪ್ರವರ್ಗ 1 ಅಂತ ಒಂದು ಇದರಲ್ಲಿ ತಂದು ಅವಾಗ ನಮ್ಗೇನಾಗುತ್ತೆ, ನಮಗೂ ಒಂದು ಸ್ವಲ್ಪ ಸ್ಪೇಸ್ ಸಿಗುತ್ತೆ, ಒಕ್ಕಲಿಗರು ಕೂಡ ಒಂದಷ್ಟು ಸ್ಪೇಸ್ ಸಿಗುತ್ತೆ. ನಮ್ಮ ಈಗಿರುವಂಥ 3A ನಲ್ಲಿರುವಂಥ ನಾವೇನು 4% ಅಲ್ಲಿ ಇದ್ದೀವಿ, ಇವರು ಹೆಚ್ಚು ಕಮ್ಮಿ 17-18% ಆಗ್ತೀವಿ ನಾವು ಈ ರಾಜ್ಯದಲ್ಲಿ ಜನಸಂಖ್ಯೆ. ಇವ್ರಿಗೆ ಯಾರಿಗೂ ಕೂಡ ಮೀಸಲಾತಿ ನ್ಯಾಯ ಸಿಗ್ಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಅದರಿಂದ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಈ ಎಲ್ಲ ಸಮುದಾಯದ ನೋವುಗಳನ್ನ ಸರಿಯಾದ ರೀತಿ ಅರ್ಥ ಮಾಡಿಕೊಂಡು ಯಾವ್ಯಾವ ಸಮುದಾಯದ ಸಾಮಾಜಿಕ ಸ್ಥಿತಿ ಮತ್ತು ಶೈಕ್ಷಣಿಕ ಸ್ಥಿತಿ, ಇಲ್ಲಿಟ್ರೇಸಿ ಇವತ್ತು ಬಹಳ ಇದೆ. ನಾನು ಆ ಸಮುದಾಯದಲ್ಲಿ ನಾನು ನೋಡಿದಾಗ ಅಂಥವ್ರಿಗೆ ನಿಜವಾದ ಮೀಸಲಾತಿ ಅವಶ್ಯಕತೆ ಇರ್ತದೆ. ಅಂಥವ್ರು ನೀವು ಲಿಫ್ಟ್ ಮಾಡಿ ಇದನ್ನ ಮಾಡ್ತೀರಾ ಅಂತ ಹೇಳಿ ನಾವು ಸ್ವಾಗತ ಮಾಡ್ತೀವಿ ಒಕ್ಕಲಿಗ ಸಮುದಾಯ.
ಎಲ್ಲೊಂದ್ ಕಡೆ
ನಮ್ದು ಮತ್ತು ವೀರಶೈವ ಸಮುದಾಯದ್ದು ಅಬ್ಜೆಕ್ಷನ್ ಇತ್ತು. ಅದನ್ನ ಸರ್ಕಾರ ಅತಿ ತುರ್ತಾಗಿ ಅದನ್ನ ಪರಿಗಣನೆ ಮಾಡಿ ವಾಪಸ್ ತೆಗೆದುಕೊಂಡಿರೋದು ಅತ್ಯಂತ ಸ್ವಾಗತಾರ್ಹ. ಇಲ್ಲಾಂದ್ರೆ ಬಹಳ ಗೊಂದಲ ಆಗ್ತಿತ್ತು.
ಎಲ್ಲ ಒಂದ್ ಕಡೆ ಈ ತರ.
ತಪ್ಪು ತಪ್ಪು ತಪ್ಪು, ಅದನ್ನು ಒಪ್ಪೋದಕ್ಕಾಗೋದಿಲ್ಲ. ಏನ್.